ಅಧ್ಯಾಯ ನಲವತ್ತೊಂದು. ಮುಕ್ತಿ ಮತ್ತು ಭಕ್ತಿಯ ಸ್ವರೂಪದ ವಿವೇಚನೆ. ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ನೀವು ಪದೇ ಪದೇ ಮುಕ್ತಿಯ ಹೆಸರನ್ನು ಹೇಳಿರುವಿರಿ. ಇಲ್ಲಿ ಮುಕ್ತಿ ಸಿಕ್ಕಿದ ಮೇಲೆ ಏನಾಗುತ್ತದೆ? ಮುಕ್ತಿಯಲ್ಲಿ ಜೀವನಿಗೆ ಎಂತಹ ಸ್ಥಿತಿ ಉಂಟಾಗುತ್ತದೆ? ಇದನ್ನು ನಮಗೆ ಹೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ ಕೇಳಿರಿ, ನಾನು ನಿಮಗೆ ಸಂಸಾರ ಕ್ಲೇಶದಿಂದ ನಿವಾರಿಸುವ ಹಾಗೂ ಪರಮಾನಂದವನ್ನು ಪ್ರದಾನ ಮಾಡುವ ಮುಕ್ತಿಯ ಸ್ವರೂಪವನ್ನು ಹೇಳುವೆನು. ಮುಕ್ತಿಗಳು ಸಾರೂಪ್ಯ, ಸಾಲೋಕ್ಯ, ಸಾನ್ನಿಧ್ಯ ಹಾಗೂ ಸಾಯುಜ್ಯ ಎಂಬ ನಾಲ್ಕು ಪ್ರಕಾರದಿಂದ ಇವೆ. ಈ ಶಿವರಾತ್ರಿ ವ್ರತದಿಂದ ಎಲ್ಲ ರೀತಿಯ ಮುಕ್ತಿಗಳು ಸುಲಭವಾಗುತ್ತವೆ. ಜ್ಞಾನರೂಪ ಅವಿನಾಶಿಯು, ಸಾಕ್ಷಿಯೂ, ಜ್ಞಾನಗಮ್ಯನೂ, ದ್ವೈತರಹಿತನೂ ಆದ ಸಾಕ್ಷಾತ್ ಶಿವನೇ ಕೈವಲ್ಯ ಮೋಕ್ಷವನ್ನು ಹಾಗೂ ಧರ್ಮ, ಅರ್ಥ, ಕಾಮರೂಪಿ ತ್ರಿವರ್ಗವನ್ನು ಕೊಡುವವನಾಗುತ್ತಾನೆ. ಕೈವಲ್ಯವೆಂಬ ಐದನೆಯ ಮುಕ್ತಿಯು ಮನುಷ್ಯರಿಗೆ ಅತ್ಯಂತ ದುರ್ಲಭವಾಗಿದೆ. ಮುನಿವರರೇ, ನಾನು ಅದರ ಲಕ್ಷಣವನ್ನು ತಿಳಿಸುವೆನು, ಕೇಳಿರಿ. ಈ ಸಮಸ್ತ ಜಗತ್ತು ಶಿವನಿಂದಲೇ ಉತ್ಪನ್ನವಾಗುತ್ತದೆ, ಅವನಿಂದಲೇ ಇದರ ಪಾಲನೆಯಾಗುತ್ತದೆ, ಕೊನೆಗೆ ಅವನಲ್ಲೇ ಇದು ಲೀನವಾಗುತ್ತದೆ. ಅವನಿಂದಲೇ ಈ ಸಮಸ್ತ ಜಗತ್ತು ವ್ಯಾಪ್ತವಾಗಿದೆ. ಮುನೀಶ್ವರರೇ, ವೇದಗಳಲ್ಲಿ ಸಕಲ ಮತ್ತು ನಿಷ್ಕಲ ಎಂಬ ಶಿವನ ಎರಡು ರೂಪಗಳನ್ನು ತಿಳಿಸಿದೆ. ಶಿವತತ್ವವು ಸತ್ಯ, ಜ್ಞಾನ, ಅನಂತ ಹಾಗೂ ಸಚ್ಚಿದಾನಂದ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದು ನಿರ್ಗುಣ, ಉಪಾಧಿರಹಿತ, ಅವಿನಾಶಿ, ಶುದ್ಧ, ನಿರಂಜನ ಅಥವಾ ನಿರ್ಮಲವಾಗಿದೆ. ಅದು ಕೆಂಪಾಗಲಿ, ಹಳದಿಯಾಗಲಿ, ಬಿಳಿಯಾಗಲಿ, ನೀಲಿಯಾಗಲಿ, ಸಣ್ಣದಾಗಲಿ, ದೊಡ್ಡದಾಗಲಿ, ದಪ್ಪವಾಗಲಿ, ತೆಳ್ಳಗೆಯಾಗಲಿ ಇಲ್ಲ. ಮನಸ್ಸು ಸಹಿತ ವಾಣಿಯು ಅವನನ್ನು ಪಡೆಯದೆ ಮರಳುತ್ತದೆ. ಆ ಪರಬ್ರಹ್ಮ ಪರಮಾತ್ಮನೇ ಶಿವನಾಗಿರುವನು. ಆಕಾಶವು ಸರ್ವತ್ರ ವ್ಯಾಪ್ತವಾಗಿರುವಂತೆಯೇ ಈ ಶಿವತತ್ವವು ಸರ್ವವ್ಯಾಪಿಯಾಗಿದೆ. ಇದು ಮಾಯೆಯಿಂದ ಅತೀತವೂ ಸಮಸ್ತ ದ್ವಂದ್ವಗಳಿಂದ ರಹಿತ ಹಾಗೂ ಮತ್ಸರ ಶೂನ್ಯವೂ ಆದ ಪರಮಾತ್ಮವೇ ಆಗಿರುವನು. ಶಿವಜ್ಞಾನದ ಉದಯವಾಗುವುದರಿಂದ ನಿಶ್ಚಯವಾಗಿಯೂ ಅವನ ಪ್ರಾಪ್ತಿಯಾಗುತ್ತದೆ. ಅಥವಾ ದ್ವಿಜರೇ, ಸೂಕ್ಷ್ಮ ಬುದ್ಧಿಯ ಮೂಲಕ ಶಿವನ ಭಜನೆ ಧ್ಯಾನ ಮಾಡುವುದರಿಂದ ಸತ್ಪುರುಷರಿಗೆ ಶಿವಪದದ ಪ್ರಾಪ್ತಿಯಾಗುತ್ತದೆ. ಸತ್ಯಂ ಜ್ಞಾನಮನಂತಂ ಚ ಸಚ್ಚಿದಾನಂದ ಸಂಜ್ಞಿತಂ ನಿರ್ಗುಣೋ ನಿರುಪಾಧಿಶ್ಚಾವ್ಯಯಃ ಶುದ್ಧೋ ನಿರಂಜನಃ ನ ರಕ್ತೋ ನೈವ ಪೀತಶ್ಚ ನ ಶ್ವೇತೋ ನೀಲ ಏವ ಚ ನ ಹ್ರಸ್ವೋ ನ ಚ ದೀರ್ಘಶ್ಚ ನ ಸ್ಥೂಲಃ ಸೂಕ್ಷ್ಮ ಏವ ಚ ಯತೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ತದೇವ ಪರಮಂ ಪ್ರೋಕ್ತಂ ಬ್ರಹ್ಮೈವ ಶಿವಸಂಜ್ಞಕಂ ಆಕಾಶಂ ವ್ಯಾಪಕಂ ಯದ್ವತ್ ತಥೈವ ವ್ಯಾಪಕಂ ಪಿದಂ ಮಾಯಾತೀತಂ ಪರಾತ್ಮಾನಂ ದ್ವಂದ್ವಾತೀತಂ ವಿಮತ್ಸರಂ ತತ್ಪ್ರಾಪ್ತಿಶ್ಚ ಭವೇದತ್ರ ಶಿವಜ್ಞಾನೋದಯಾತ್ ಧ್ರುವಂ ಭಜನಾದ್ವಾ ಶಿವಸೈವ ಸೂಕ್ಷ್ಮಮತ್ಯಾಂ ಸತಾಂ ದ್ವಿಜಾಹ. ಪ್ರಪಂಚದಲ್ಲಿ ಜ್ಞಾನದ ಪ್ರಾಪ್ತಿಯು ಅತ್ಯಂತ ಕಠಿಣವಾಗಿದೆ.
ಆದರೂ ಭಜನೆಯು ಅತ್ಯಂತ ಸುಲಭವೆಂದು ತಿಳಿಯಲಾಗಿದೆ. ಅದರಿಂದ ಸಂತ ಶಿರೋಮಣಿ ಪುರುಷರು ಮುಕ್ತಿಗಾಗಿ ಶಿವನನ್ನೇ ಭಜಿಸುತ್ತಾರೆ. ಜ್ಞಾನ ಸ್ವರೂಪಿ ಮೋಕ್ಷದಾತ ಪರಮಾತ್ಮ ಶಿವನು ಭಜನೆಯ ಅಧೀನನೇ ಆಗಿರುವನು. ಭಕ್ತಿಯಿಂದಲೇ ಬಹಳಷ್ಟು ಜನರು ಸಿದ್ಧಿಯನ್ನು ಪಡೆದು ಸಂತೋಷವಾಗಿ ಪರಮ ಮೋಕ್ಷವನ್ನು ಹೊಂದಿರುವರು. ಭಗವಾನ್ ಶಂಭುವಿನ ಭಕ್ತಿಯು ಜ್ಞಾನದ ಜನನಿ ಎಂದು ತಿಳಿಯಲಾಗಿದೆ ಮತ್ತು ಅದು ಭೋಗ ಮೋಕ್ಷಗಳನ್ನು ಕೊಡುವುದಾಗಿದೆ. ಅದು ಸಾಧು ಸತ್ಪುರುಷರ ಕೃಪಾ ಪ್ರಸಾದದಿಂದ ಸುಲಭವಾಗುತ್ತದೆ. ಉತ್ತಮ ಪ್ರೇಮದ ಅಂಕುರವೇ ಅದರ ಲಕ್ಷಣವಾಗಿದೆ. ದ್ವಿಜರೇ, ಆ ಭಕ್ತಿಯು ಸಗುಣ ಮತ್ತು ನಿರ್ಗುಣ ಎಂಬ ಎರಡು ಭೇದದಿಂದ ಇದೆ ಎಂದು ತಿಳಿಯಬೇಕು. ಮತ್ತೆ ವೈಧಿ ಮತ್ತು ಸ್ವಾಭಾವಿಕಿ ಎಂಬ ಇನ್ನೂ ಎರಡು ಭೇದಗಳಾಗುತ್ತವೆ. ಇವುಗಳಲ್ಲಿ ವೈಧಿಗಿಂತಲೂ ಸ್ವಾಭಾವಿಕಿ ಶ್ರೇಷ್ಠವೆಂದು ತಿಳಿಯಲಾಗಿದೆ. ಇವುಗಳಲ್ಲದೆ ನೈಷ್ಠಿಕಿ ಮತ್ತು ಅನೈಷ್ಠಿಕಿ ಎಂಬ ಭಕ್ತಿಯ ಇನ್ನೂ ಎರಡು ಪ್ರಕಾರಗಳನ್ನು ಹೇಳಲಾಗಿದೆ. ನೈಷ್ಠಿಕಿ ಭಕ್ತಿಯ ಆರು ಪ್ರಕಾರಗಳನ್ನು ತಿಳಿಯಬೇಕು ಮತ್ತು ಅನೈಷ್ಠಿಕಿ ಒಂದೇ ಪ್ರಕಾರದಿಂದ ಇದೆ. ಪುನಃ ವಿಹಿತ ಮತ್ತು ಅವಿಹಿತ ಎಂಬ ಭೇದಗಳಿಂದ ವಿದ್ವಾಂಸರು ಅದರ ಅನೇಕ ಪ್ರಕಾರಗಳನ್ನು ಒಪ್ಪಿರುವರು. ಅದರ ಅನೇಕ ಭೇದಗಳಿರುವುದರಿಂದ ಇಲ್ಲಿ ವಿಸ್ತೃತವಾಗಿ ವರ್ಣಿಸಲಾಗುವುದಿಲ್ಲ. ಆ ಎರಡು ಪ್ರಕಾರದ ಭಕ್ತಿಗಳಿಂದ ಶ್ರವಣವೇ ಮೊದಲಾದ ಭೇದದಿಂದ ಒಂಬತ್ತು ಅಂಗಗಳನ್ನು ತಿಳಿದುಕೊಳ್ಳಬೇಕು. ಭಗವಂತನ ಕೃಪೆಯಿಲ್ಲದೆ ಈ ಭಕ್ತಿಗಳನ್ನು ಸಂಪಾದಿಸುವುದು ಕಠಿಣವಾಗಿದೆ. ಅವನ ಕೃಪೆಯಿಂದಲೇ ಸುಗಮತೆಯಿಂದ ಇವುಗಳ ಸಾಧನೆ ಆಗುತ್ತದೆ. ದ್ವಿಜರೇ, ಭಕ್ತಿ ಮತ್ತು ಜ್ಞಾನವನ್ನು ಶಂಭುವು ಒಂದರಿಂದ ಒಂದು ಭಿನ್ನವೆಂದು ತಿಳಿಸಲೇ ಇಲ್ಲ. ಇದಕ್ಕಾಗಿ ಅವುಗಳಲ್ಲಿ ಭೇದವನ್ನು ಎಣಿಸಬಾರದು. ಜ್ಞಾನ ಮತ್ತು ಭಕ್ತಿ ಎರಡರ ಸಾಧಕರಿಗೂ ಸದಾ ಸುಖವು ದೊರೆಯುತ್ತದೆ. ಬ್ರಾಹ್ಮಣರೇ, ಭಕ್ತಿಯ ವಿರೋಧಿಯಾದವನಿಗೆ ಜ್ಞಾನ ಪ್ರಾಪ್ತಿಯಾಗುವುದಿಲ್ಲ. ಭಗವಾನ್ ಶಿವನ ಭಕ್ತಿಯನ್ನು ಮಾಡುವವನಿಗೆ ಶೀಘ್ರವಾಗಿ ಜ್ಞಾನದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಮುನೀಶ್ವರರೇ, ಮಹೇಶ್ವರನ ಭಕ್ತಿಯ ಸಾಧನೆಯನ್ನು ಅವಶ್ಯವಾಗಿ ಮಾಡಬೇಕು. ಇದರಿಂದ ಎಲ್ಲದರ ಸಿದ್ಧಿಯಾಗಬಹುದು, ಇದರಲ್ಲಿ ಸಂಶಯವೇ ಇಲ್ಲ. ಮಹರ್ಷಿಗಳೇ, ನೀವು ಕೇಳಿರುವುದನ್ನು ನಾನು ವರ್ಣಿಸಿರುವೆನು. ಈ ಪ್ರಸಂಗವನ್ನು ಕೇಳಿ ಮನುಷ್ಯರು ಎಲ್ಲ ಪಾಪಗಳಿಂದ ನಿಸ್ಸಂದೇಹವಾಗಿ ಮುಕ್ತರಾಗುವರು. ಇಲ್ಲಿಗೆ ಅಧ್ಯಾಯ ನಲವತ್ತೊಂದು ಸಂಪೂರ್ಣವಾಯಿತು.